ಜನಗಳದ್ದು ಏನು ಕಷ್ಟ ಇದೆಯೋ ಆ ಕಷ್ಟ ಬಗೆಹರಿಸುವಂಥ ಜಾಗ ಈ ಸ್ಥಾನ. ಈ ಸ್ಥಾನದಲ್ಲಿ ವಾಮಾಚಾರ ಮತ್ತು ಕೆಡುಕು ಏನು ಯಥೇಚ್ಛವಾಗಿ ನಡೀತಾ ಇದೆಯೋ ಅದು ಇಲ್ಲಿ ಬರುವಂಥ ಭಕ್ತಾದಿಗಳೇ, ಇಲ್ಲಿ ಯಾರು ಏನು ಸಮಸ್ಯೆ ಇದ್ರೂ ಕೆಡುಕೋ ಮನೆ ಹತ್ರ ಆಗಿರಲಿ, ಅವ್ರ ಭೂಮಿನಾಗ ಆಗಿರಲಿ, ಎಲ್ಲೇ ಆಗಿರಲಿ, ನಾವು ಅದನ್ನು ತಕ್ಕೊಡ್ತೀವಿ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಶ್ರೀ ಚಕ್ರಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಕೂತ್ಕೊಂಡು ವಿಡಿಯೋ ಕೊನೆ ತನಕ ನೋಡಿ, ಬಹಳ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಅವ್ರ ಎಕ್ಸ್ಪೀರಿಯನ್ಸ್ ಏನು, ಅಮ್ಮನ ಸನ್ನಿಧಾನಕ್ಕೆ ಬಂದ ಮೇಲೆ ಅವ್ರಿಗೆ ಏನ್ ಕಷ್ಟ ಇತ್ತು, ನಾನಿವತ್ತು ಎಲ್ಲ ಒಂದೊಂದು ಡೀಟೇಲ್ ಕೊಡ್ತೀನಿ ಗೈಸ್ ನಿಮ್ಗೆ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ನನ್ನ ಚಾನಲ್ ಬರುತ್ತೆ. ಅಮ್ಮನ ಸನ್ನಿಧಾನದಲ್ಲಿ ಅಂಜನ ಶಾಸ್ತ್ರದಿಂದ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ಏಕೈಕ ಸನ್ನಿಧಾನ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಅವ್ರ ಬಾಯಿಂದ ಏನು ಹೇಳಲ್ಲ ಗೈಸ್. ಅಂಜನ ಶಾಸ್ತ್ರ ನೋಡಿ ಸ್ವಾಮಿಗಳು ಹಿಂಗೆ ಆಗಿದೆ, ನಿಮ್ಮ ಮನೆಯಲ್ಲಿ ಕೆಡುಕಾಗಿದೆ, ನಿಮ್ಮ ಜಮೀನಲ್ಲಿ ಇಲ್ಲೇ ನೀರಿದೆ, ಇದೇ ತರ ಆಗುತ್ತೆ, ಏನಾದ್ರೂ ಶತ್ರುಗಳ ಕಾಟ ಇದ್ರೆ ಕೂಡ ಅವ್ರು ಹೇಳ್ತಾರೆ ಗೈಸ್. ಅಷ್ಟೊಂದು ಅದ್ಭುತವಾದ ಪಾವಾಡ ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವ್ರದ್ದು. ಇಲ್ಲಿ ಯಾರೇ ಬರ್ಲಿ, ಖಾಲಿ ಕೈಯಲ್ಲಿ ಬಂದ್ರೆ ಖಚಿತವಾಗಿ ಅವರ ಕಷ್ಟ ಅಮ್ಮನು ಪರಿಹಾರ ಮಾಡಿ ತುಂಬಿದ ಕೈಯಲ್ಲಿ ಕಳಿಸ್ತಾಳೆ ಅನ್ನೋದು ಒಂದು ನಂಬಿಕೆ ಇಲ್ಲಿ. ಆ ನಂಬಿಕೆಯನ್ನು ನಂಬಿ ಅಮ್ಮನವರ ಸನ್ನಿಧಾನಕ್ಕೆ ಒಮ್ಮೆ ಭೇಟಿಯಾಗಿ ನಿಮ್ಮ ಸಕಲ ಕಷ್ಟಗಳು ದೂರ ಆಗುತ್ತಾ ಅಂತ ಹೇಳ್ದ ಇವತ್ತು ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಕೇಳಿ ನಾನು ತಿಳಿಸ್ಕೊಡ್ತೀನಿ ಏನು ಅವ್ರ ಜೀವನದಲ್ಲಿ ಅಮ್ಮನ ಚಮತ್ಕಾರಗಳಾಗಿದೆ. ಈ ವಿಡಿಯೋನ ಇಷ್ಟ ಆದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ವಿಡಿಯೋನ ಡೆಫಿನೆಟ್ಲಿ ಕೊನೆ ತನಕ ನೋಡಿ. ಬನ್ನಿ, ಇವಾಗ ನಾನು ಎಲ್ಲರ ಹತ್ರ ಮಾತಾಡಿಸ್ತೀನಿ, ಸ್ವಾಮಿಗಳ ಹತ್ರನೂ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ. ಓಕೆ, ಬನ್ನಿ.
ಚಕ್ರಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಜನಸಾಗರವೇ ಹರಿದು ಬರುತ್ತದೆ ಗೈಸ್. ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಜನಸಾಗರ ಹರಿದು ಬರುತ್ತೆ ಅಂದರೆ ಅಮ್ಮನ ಪಾವಾಡ ಅಷ್ಟಿದೆ. ಅಮ್ಮನವರ ಸನ್ನಿಧಾನದಲ್ಲಿ ಅಂಜನ ಶಾಸ್ತ್ರದಿಂದ ನೋಡಿ ನಿಮ್ಮ ಕಷ್ಟಗಳು ಹೇಳುವಂಥ ಪದ್ಧತಿ. ಅಮ್ಮನವರು ಮಂಗಳಾರತಿ ಆಗ್ತಾ ಇದೆ, ಮಂಗಳಾರತಿ ತಗೊಳ್ಳಿ, ಮನೆಯಲ್ಲೇ ಕೂತ್ಕೊಂಡು ಹರಕೆ ಕಟ್ಕೊಳ್ಳಿ. ನಿಮ್ಮ ಕಷ್ಟ ಇದ್ರೆ ಖಚಿತವಾಗಿ ಪರಿಹಾರ ಆಗ್ತದೆ. ಆಮೇಲೆ ಬಂದು ಅಮ್ಮನವ್ರಿಗೂ ಪೂಜೆ ಸಲ್ಲಿಸಿ. ಯಾಕಂದ್ರೆ ನಾನು ಇಷ್ಟು ಹೇಳಬಲ್ಲೆ, ಇಲ್ಲಿ ಎಷ್ಟು ಜನ ಬಂದಿದ್ರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಇವಾಗ ನೋಡಿಸ್ತೀನಿ ಕೂಡ ನಾನು. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದ್ರೆ ನಿಮಗೆ ತಿಳಿಸ್ಕೊಡೋದೇ ನನ್ನ ಧರ್ಮ. ನಂಬೋದು ಬಿಡೋದು ನಿಮ್ಮ ಕೈಲಿ ಇರ್ತದೆ ಗೈಸ್. ನಾನು ಹೇಳಬಲ್ಲೆ. ನೋಡ್ಬೋದು ಎಷ್ಟೊಂದು ಜನಗಳು ಬಂದಿದ್ದಾರೆ ಅಂದ್ರೆ ಕಾಲಿಕ್ಕಕ್ಕೂ ಜಾಗ ಇಲ್ಲ ಗೈಸ್. ಇದು 100ಕ್ಕೆ 100 ಸತ್ಯ ಹೇಳ್ತಾ ಇದ್ದೀನಿ, ಕಾಲಿಕ್ಕಕ್ಕೆ ಜಾಗ ಇಲ್ಲ. ಪಾವಾಡ ಇಲ್ಲಂದ್ರೆ ಅಲ್ಲಿ ಯಾರು ಬರ್ತಾರೆ ನೀವೇ ಹೇಳ್ಬೋದು. ಇಲ್ಲಿ ಬಂದ್ರೆ ಖಚಿತವಾಗಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಒಂದು ನನ್ನ ನಂಬಿಕೆ.
ನಿಮಗೂ ಇರಲಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತೀನಿ ಗಾಯ್ಸ್.
ಹರಿ ಓಂ ಮಹಾಲಕ್ಷ್ಮೀ ಚಕ್ರ ಚೌಡೇಶ್ವರಿ ತಾಯಿ ದೇವತಾ ಮುನೇಶ್ವರ ಸ್ವಾಮಿ ಮಹೇಶ್ವರಮ್ಮ ಮಾರಿಯಮ್ಮ ಕರಗದಮ್ಮ ಸಪ್ತಮಾತೃಕ ಮಹಾಕಾಳಿ ನಾಗದೇವತಾ ಪ್ರೀತ್ಯಾರ್ಥಂ ಮಹಾಕಾಳಿ ತಾಯಿ ದೇವತಾ ಪ್ರೀತ್ಯ.
ಏನಂದ್ರೆ ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಸಮಸ್ಯೆದಿಂದ ಅಲ್ಲಾಡೋಗಿದ್ದಾರೆ, ಅರ್ಥ ಆಯ್ತಾ? ಎಲ್ಲಿ ನೋಡಿದ್ರು ಕೆಡುಕು ಮಾಡ್ತಾ ಇದಾರೆ, ಮಾಟ ಮಂತ್ರ ಮಾಡ್ತಾ ಇದ್ದಾರೆ. ನಮ್ಗೇನು ದಿಕ್ಕೇ ಸೂಚ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತಂದ್ರಲ್ಲ ಅಂದ್ರೆ ಹಾ
ಇಲ್ಲಿ ಮೊದಲು ಈ ಕ್ಷೇತ್ರದಲ್ಲಿ ನಾನಾ ಸಮಸ್ಯೆಗಳು
ಹಾ ಹಾ
ಜನಗಳದ್ದು ಏನು ಕಷ್ಟ ಇದೆಯೋ ಆ ಕಷ್ಟ ಬಗೆಹರಿಸುವಂಥ ಜಾಗ ಈ ಸ್ಥಾನ.
ಹಾ
ಈ ಸ್ಥಾನದಲ್ಲಿ ವಾಮಾಚಾರ ಮತ್ತು ಕೆಡುಕು ಏನು ಯಥೇಚ್ಛವಾಗಿ ನಡೀತಾ ಇದೆಯೋ ಅದು ಇಲ್ಲಿ ಬರುವಂಥ ಭಕ್ತಾದಿಗಳೇ ಇಲ್ಲಿ ಯಾರು ಏನು ಸಮಸ್ಯೆ ಇದ್ರೂ ಕೆಡುಕೋ ಮನೆ ಹತ್ರ ಆಗಿರಲಿ, ಅವ್ರ ಭೂಮಿನಾಗಾಗಿರಲಿ, ಎಲ್ಲೇ ಆಗಿರಲಿ, ನಾವು ಅದನ್ನು ತಕ್ಕೊಡ್ತೀವಿ. ತಕ್ಕೊಟ್ಟು ಮತ್ತೆ ಅದು ಮತ್ತೆ ಅವ್ರಿಗೇನು ಪುನಃ ಆಗದೆ ಇರೋ ಥರ ಅದನ್ನು ಬಂದೋಬಸ್ತ್ ಮಾಡಿ ಮತ್ತೆ ಅದನ್ನು ಎದುರು ಮಾಡಿಕೊಡ್ತೀರಿ.
100%
100% ಕೆಲಸ ಆಗ್ತದೆ.
ತಾಯಿ ಕೃಪೆಯಿಂದ.
ತಾಯಿ ಒಂದು ಅನುಗ್ರಹದಿಂದ.
ಸ್ವಾಮಿಗಳೇ, ಇನ್ನೊಂದು ಮಾತು, ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಪ್ರಶಸ್ತಿ ಆಗಿರೋ ಅಮ್ಮನ ಸನ್ನಿಧಾನಕ್ಕೆ ಬಂದು ಭಕ್ತಾದಿಗಳೆಲ್ಲ ಇಲ್ಲಿಗೆ ಬಂದ ಮೇಲೆ ನಮ್ಗೆಲ್ಲ ಸರಿ ಹೋಗಿದೆ. ಅದು ಅಂಜನ ಶಾಸ್ತ್ರ ನೋಡಿ ನಮ್ಮ ಪರಿಹಾರಗಳು ತಾನಾಗೆ ಹೇಳ್ತಾರೆ ಸ್ವಾಮಿಗಳು. ಇದರಲ್ಲಿ ಹೇಳಿ.
ಅಂಜನ ಕರೆಕ್ಟಾಗಿ ಏನು ಕರೆಕ್ಟಾಗಿ ತಾಯಿ ಅದು ಕರೆಕ್ಟಾಗಿ ಪ್ರಶ್ನೆ ಅವ್ರ ಭಕ್ತಾದಿಗಳು ಕೇಳಿದರೆ ಪರ್ಫೆಕ್ಟಾಗಿ ಹೇಳುವಂಥ ಜಾಗ ಈ ಸ್ಥಾನ.
ಹಾ
ಏನು ಅವ್ರದ್ದು ಏನಿದೆಯೋ ಭಕ್ತಾದಿಗಳು ಬಂದು ಕುತ್ಕೊಂಡ್ರೆ ಸಾಕು, ಅವ್ರದ್ದು ಕರೆಕ್ಟಾಗಿ ಇಂಥದೇ ಆಗಿದೆ ಅಂತ ಕರೆಕ್ಟಾಗಿ ಹೇಳ್ತದೆ. ಏನೋ ಒಂದು ಕಳುವಾಗಿರ್ಬೋದು, ಮಾಲಾಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಮತ್ತೆ ಬಂಗಾರ ಆಗಿರ್ಬೋದು, ಮತ್ತೆ ಕೆಡಕು ಮನೆ ಹತ್ರ ಎಲ್ಲಿದೆಯೋ ಅದು ಇಂಥ ಜಾಗದಾಗಿದೆ ಅಂತ ಹೇಳ್ತದೆ.
ಹಾ
ಭೂಮಿನಾಗ ಏನಾಗಿದೆಯೋ ಭೂಮಿನಾಗ ಇಂಥದೇ ಅಂತ ಹೇಳ್ತದೆ. ಮತ್ತೆ ಯಾರು ಏನು ಮಾಡ್ತಾವ್ರೆ ಅದು ಕರೆಕ್ಟಾಗಿ ಇಂಥವರೇ ಮಾಡ್ತದೆ ಅಂತ ಹೇಳ್ತದೆ.
ಆಯ್ತು ಸ್ವಾಮಿಗಳೇ, ಬಹಳ ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಈ ಚಕ್ರಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಹುಣ್ಣಿಮೆ ಅಮಾವಾಸ್ಯೆಗೆ ಪ್ರತಿಂಗ್ರೆ ಹೋಮ ಆಗುತ್ತೆ. ಆ ಹೋಮದಲ್ಲಿ ಭಾಗವಹಿಸಿ ನಮಗೆ ಕಷ್ಟ ಅಂತ ಇದ್ದರೆ ಖಚಿತವಾಗಿ ಭಾಗವಹಿಸಿ ಗೈಸ್. ಯಾಕಂದರೆ ಆರೋಗ್ಯ ಸಮಸ್ಯೆ ಆಗಿರಲಿ, ಮಾಟ ಮಂತ್ರ ಆಗಿರಲಿ, ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಈ ಹೋಮದಲ್ಲಿ ಇದೆ ಅಂತ ಸ್ವಾಮಿಗಳು ಹೇಳ್ತಾರೆ. ನಿಮ್ಮ ಕಷ್ಟ ಏನೇ ಇರಲಿ ಚಕ್ರಚೌಡೇಶ್ವರಿ ಅಮ್ಮನವರು ಖಚಿತವಾಗಿ ಪರಿಹಾರ ನೀಡ್ತಾರೆ ಅಂತ ಸ್ವಾಮಿಗಳು ಹೇಳ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ, ಆರೋಗ್ಯ ಸಮಸ್ಯೆ ಇರಲಿ ಏನೇ ಇರಲಿ ಖಚಿತವಾಗಿ ಪರಿಹಾರ ಅಂತ ಹೇಳ್ತಾರೆ. ಇಲ್ಲಿ ಬನ್ನಿ ಕೇಳೋಣ.
ನನ್ನ ಹೆಸರು ಚೇತನ ಅಂತ. ಇಲ್ಲಿ ಬಂದಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ. ಚಕ್ರ ಚೌಡೇಶ್ವರಿ ತಾಯಿಗೆ ವಿಜಯಸ್ವಾಮಿಯವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ಪೂಜೆಗಳು ಎಲ್ಲ. ನಾವು ಹೋಗಿದ್ದಕ್ಕೂ ಬಂದಿದ್ದಕ್ಕೂ ನಮ್ಮನೆಗೂ ಬಂದಿದ್ರು ಅವರು, ಮಾಟ ಮಂತ್ರ ಈ ಥರ ಎಲ್ಲ ಮಾಡ್ತಾ ಇದ್ರು. ಅವರಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಹೀಗೂ ಒಳ್ಳೇದಾಗ್ತಾ ಇದೆ. ಈ ಪ್ರತ್ಯಂಗಿ ಹೋಮಕ್ಕೆ ಬಂದಾಗಿಂದ ತುಂಬಾನೇ ಒಳ್ಳೇದಾಗಿದೆ ನಮಗೆ. ಮಗಗೆ ಬೇರೆ ಮೈಯಲ್ಲಿ ಹುಷಾರಿರ್ಲಿಲ್ಲ, ಅವನಿಗೂ ಸ್ವಲ್ಪ ಸರಿ ಹೋಗಿದೆ ಎಲ್ಲ. ಆ ಥರ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಇನ್ನು ಬಂದು ಭಕ್ತಾದಿಗಳು ಬರ್ಬೋದು, ಚೆನ್ನಾಗಿ ಅವ್ರಿಗೆ ಒಳ್ಳೇದಾಗುತ್ತೆ, ಮುಂದೆನೂ ಒಳ್ಳೇದಾಗುತ್ತೆ ಇಲ್ಲಿ ಅಂತ ನಮ್ಮ ನಂಬಿಕೆ ಇದೆ. ಆಯಮ್ಮ ಅವರು ಇದ್ದಾರಲ್ವಾ, 5 ಜನ ಇದ್ದಾರೆ, 5 ಜನನೂ ತುಂಬಾನು ಪವರ್ಫುಲ್ಲು ದೇವಿ. ನಮಗಂತೂ ತುಂಬಾನೇ ಒಳ್ಳೇದಾಗಿದೆ ಇಲ್ಲಿ ಬಂದಾಗಿಂದ.
ಮೇಡಮ್, ನೀವು ಯಾವ ಊರಿಂದ ಬಂದಿದ್ದೀರಾ ಮೇಡಮ್?
ನಾವು ಹಬ್ಲೂಡು ಶಿಡ್ಲಘಟ್ಟದಿಂದ.
Sidlaghatta upload.
ಹಾಂ.
Okay, thank you madam.
Chakra Chowdeshwari ಮತ್ತು ಮಹಾಕಾಳಿ ಅಮ್ಮನವರ ಏನು ಪ್ರತ್ಯಂಗಿರ ಹೋಮ ಅಮಾವಾಸ್ಯೆ ಅಮಾವಾಸ್ಯೆ ತಿಂಗಳಿಗೊಮ್ಮೆ ಈ ಹೋಮದಲ್ಲಿ ಏನು ಫಲಗಳಂದರೆ ನಿಮ್ಮ ಕಷ್ಟಗಳು ಏನು ಸಮಸ್ಯೆಗಳಿದ್ರೂ 3 ತಪ್ಪಿದ್ರೆ 5 ಹೋಮದಲ್ಲಿ ಯಾರು ಭಾಗಿಯಾಗ್ತಾರೋ ಅವ್ರ ಕಷ್ಟಗಳು ಎಲ್ಲ ನಿವಾರಣೆ ಆಗುವಂಥ ಜಾಗ ಮಹಾಕಾಳಿ ಸ್ವರೂಪಿಣಿಯಾಗಿರ್ತಕ್ಕಂಥ ಚಕ್ರ ಚೌಡೇಶ್ವರಿ ತಾಯಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮ, ಮಾರಿಯಮ್ಮ, ಕರಗದಮ್ಮ, ಸಪ್ತಮಾತೃಕ ಮಹಾಕಾಳಿ ದುರ್ಗಾದೇವಿ, ಸಪ್ತಮಾತೃಕ ಆಗಿರ್ತಕ್ಕಂಥ ಮಹಾಗಣಪತಿ ಆಗಿರ್ತಕ್ಕಂಥ ನಾಗದೇವತೆ ಈ ಸ್ಥಾನದಲ್ಲಿ ಏನು ಇಷ್ಟು ದೇವತೆಗಳು ಪ್ರತಿಷ್ಠಾಪನೆಯಾಗಿ ರಾಜಗೋಪುರ ಮತ್ತು ಮಹಾಕಾಳಿ ವಿಮಾನ ಗೋಪುರ ಪ್ರತಿಷ್ಠಾಪನೆಯಾಗಿದೆ. ಭಕ್ತಾದಿಗಳ ಅನುಸಾರವಾಗಿ ಮಾಟಮಂತ್ರ, ವಾಮಾಚಾರ, ದೃಷ್ಟಿದೋಷಗಳು ಏನು ನಾವು ಅನ್ಗಂತೀವೋ ಆ ಕೆಲಸಗಳು ಹೋಮದಲ್ಲಿ ಭಾಗಿಯಾದರೆ ಅವರ ಕಷ್ಟಗಳು ನಿವಾರಣೆ ಆಗ್ತದೆ. ಶತ್ರುಗಳು ಸಂಹಾರ ಯಾಗ, ಯಾರೇ ನಮಗೊಂದು ಶತ್ರುಗಳು ನಮ್ಮ ಹಿಂದೆ ಬೆನ್ನಲ್ಲಿರ್ತಾರೆ. ಕೆಡುಕು ಅನ್ನೋದು ಜಾಸ್ತಿ ಆಗಿರೋದ್ರಿಂದ ಭೂಮಿ ಮೇಲೆ ಕೆಡುಕು ಜಾಸ್ತಿ ನಡೀತೈತೆ. ಆ ಕೆಡುಕಿನಿಂದ ನಾನಾ ಕಾಯಿಲೆಗಳು, ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಆ ಸೃಷ್ಟಿಯಾಗೋದಕ್ಕೆ ಜಲಜೀವಿಗಳು ಮಾನವನ ಶರೀರದಲ್ಲಿ ಅಂಗಾಂಗಗಳಲ್ಲಿ ಅದು ಸೇರುತ್ತದೆ. ಆ ಸೇರಕ್ಕೆ ನಾವು ಅದನ್ನು ನಿವಾರಣೆ ಆಗೋದಕ್ಕಾಗಿ ಈ ಒಂದು ಯಾಗಗಳು, ಈ ಪ್ರತ್ಯಂಗಿರ ಯಾಗ ಏನು ಈ ತಾಯಿ ಕ್ಷೇತ್ರದಲ್ಲಿ ನಡೀತದೆ, ಆ ತಾಯಿ ಕ್ಷೇತ್ರದಲ್ಲಿ ನೀವು ತಿಂಗಳಿಗೊಮ್ಮೆ ಭೇಟಿಯಾಗಿ ಹೋಮದಲ್ಲಿ ಭಾಗಿಯಾದರೆ ಅವರ ಕಷ್ಟಗಳು ಎಲ್ಲ ನಿವಾರಣೆ ಆಗುತ್ತದೆ. ಎಲ್ಲ ನಾನಾ ಸಮಸ್ಯೆಗಳು, ಭೂಮಿ ವ್ಯವಹಾರಗಳಿರ್ಬೋದು, ಸಂತಾನ ಇರ್ಬೋದು, ಭೂಮಿ ವ್ಯವಹಾರಗಳಿರ್ಬೋದು, ಶುಭ ಕಾರ್ಯಗಳಿರ್ಬೋದು, ವಾಮಾಚಾರ ಇರ್ಬೋದು, ಎಲ್ಲ ಪ್ರತಿಯೊಂದು ಸಮಸ್ಯೆಗಳನ್ನು ಹೋಮದಲ್ಲಿ 3 ಅಮಾವಾಸ್ಯೆ ಭಾಗಿಯಾಗಬೇಕು. ಅವ ಕಷ್ಟಗಳು ನಿವಾರಣೆ ಆಗುತ್ತದೆ, ಸುಖ ಶಾಂತಿಗಳು ನೆಮ್ಮದಿಯಾಗಿ ಸ್ಥಾನದಲ್ಲಿ ವೃದ್ಧಿಯಾಗುತ್ತದೆ. ದುಷ್ಟರು ಸರ್ವನಾಶವಾಗ್ತಾರೆ, ಶಿಷ್ಟರು ಮಾತ್ರ ರಕ್ಷಣೆ ಆಗ್ತಾರೆ. 11 ಬಾರಿ ಜಪವಾಗ್ತದೆ. ಸ್ವಾಹ ಅಂದಾಗ ನಿಮ್ಮ ಮನಸ್ಸಲ್ಲಿ ಏನು ಪ್ರಾರ್ಥನೆ ಅನ್ನುಕೊಂಡು ನೀವು ಹೋಮದಲ್ಲಿ ಹಾಕ್ತಿರೋ ಆ ಸಿದ್ಧಿ ತಮಗೆ ಲಭಿಸುತ್ತದೆ. ಭೂಮಿ ಮೇಲೆ ಬಿದ್ದಿದ್ದು ರಾಕ್ಷಸ ಪಾಲು, ಹೋಮದಲ್ಲಿ ಹಾಕುವಂಥ ದೇವತೆ ಪಾಲು. ಇಷ್ಟು ನಿಮ್ಮ ಮನಸ್ಸಲ್ಲಿ ಅನ್ಕೊಂಡು ಪ್ರಾರ್ಥನೆ ಮಾಡಿ ಹಾಕಿ.